ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇರಿರೋದಾ?
ಹೌದು ಹೌದು, ಸೇಲ್ಗೈತೆ ಸರ್ ಅದು ಗಾಡಿ.
ಸರ್ ಏನು ಹೆಸರು ಗಾಡಿದು?
ಓಪಲ್ ಆಸ್ಟಾ.
ಸರ್ ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಒಂದು.
ಸರ್ ಎಷ್ಟು ಓನರ್ ಗಾಡಿ?
ಅದು ಮೂರನೇದು ಎರಡನೇದು ನೋಡಿ ಸರ್, ಆರ್ ಸಿ ಕಾರ್ಡ್ ಕಳ್ಸಿದ್ದೀನಿ, ಮೂರನೇದು ಅದು. ಅದು ಅಪಾರ್ಟ್ಮೆಂಟ್ ಗಾಡಿ, ಮೋಸ್ಟ್ಲಿ ಅಪಾರ್ಟ್ಮೆಂಟಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ನಾವು ತಗೊಂಡಿದ್ದು. ಅದು ವಿಜಯ ಬ್ಯಾಂಕ್ ಲೇಔಟಲ್ಲಿ ತಗೊಂಡಿದ್ದು ಗಾಡಿ ಅದು.
ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಗಾಡಿ?
ಅದು ಒಂದು ನಿಮಿಷ ಸರ್, ಕಾರ್ ಹತ್ರನೇ ಇದ್ದೀನಿ, ನೋಡ್ತಿದ್ದೀನಿ. ಅದೇನು ಜಾಸ್ತಿ ಓಡಿಲ್ಲ ನಮ್ಮ ಹತ್ರ ಬಂದಮೇಲೆ. ಅಲ್ಲಿ ಕಾರ್ ಪಾರ್ಕಿಂಗ್ ಇಲ್ಲ ಅಂದ್ಬಿಟ್ಟು ನಾವು ತೊಗೊಂಬಂದ್ವಿ ಇದನ್ನ. ಬಟ್ ನಾವು ತಗೊಬಂದ್ಮೇಲೆ H S B number plate ಅದನ್ನೆಲ್ಲ ನಾವೇ ಮಾಡಿಸಿದ್ವಿ, ಹಾಕ್ಸಿದ್ದೀವಿ.
ಹ್ಞೂ
ಗಾಡಿ ಬಂದ್ಬಿಟ್ಟು ಸರ್ ಎಂಬತ್ತೆಂಟು ಸಾವಿರ ಓಡಿದೆ ಸರ್ ಅಷ್ಟೇ.
ಸರ್ ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಟೈರೆಲ್ಲ ಐತೆ ಸರ್, ಫಿಫ್ಟಿ ಪರ್ಸೆಂಟೇ ಇದೆ.
ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಇನ್ಸೂರೆನ್ಸು ಪಾಸಿಂಗು
ಹಾಂ, ಇಲ್ಲ ಇಲ್ಲ, ಗಾಡಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಅವೆಲ್ಲ ಹಾಕ್ಸಿ ಕೊಡ್ತೀರಾ ಹಂಗೆ ಕೊಡ್ತೀರಾ?
ಇಲ್ಲ, ನೋಡೋಣ ಸರ್, ರೇಟ್ ಸೆಟ್ ಆದರೆ ಬೇಕಂದರೆ ನಾವೇ ಕಟ್ಕೊಡ್ತೀವಿ, ಇಲ್ಲಾಂದರೆ ಅವರೇ ಕಟ್ಕೊಡ್ತೀವಿ ಅಂದರೆ ಅವರೇ ಕಟ್ಕೊಳ್ಳಿ ಅಂತ ತೊಂದರೆ
ಸರ್ ಗಾಡಿ ಒರಿಜಿನಲ್ ಪೇಂಟ ರೀಪೇಂಟ್ ಆಗಿದೆಯಾ?
ಇಲ್ಲ ಇಲ್ಲ, ಒರಿಜಿನಲ್ ಪ ಶೋರೂಮ್ ಪೇಂಟ್ ಏನಿದೆ ಅದನ್ನೇ ಮಾತ್ರ ಆಗಿದೆ ಅಷ್ಟೇ.
ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾರು ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ, ಅದನ್ನೇನಿಲ್ಲ. ಮತ್ತು ಪೆಟ್ರೋಲ್ದು ಕ್ಯಾಪ್ ಎಲ್ಲ ಕರೆಕ್ಟಾಗಿದೆ. ಮೇಲ್ಗಡೆ ಮುಚ್ತಾರಲ್ಲ, ಕ್ಲೋಸ್ ಆಗುತ್ತೆ ಓಪನ್ ಆಗುತ್ತಲ್ಲ, ಅದೊಂದು ಮಾತ್ರ ಯಾರೋ ಹುಡುಗರು ಇಲ್ಲಿ ನಿಲ್ಸಿದ್ನಲ್ಲ ಅದು ಕಿತ್ತಾಕ್ಬಿಟ್ಟಿದೆ, ಅದೊಂದೇ.
ಹ್ಞೂ ಸರ್ ಎಲ್ಲಿ ಗಾಡಿ ಲೊಕೇಶನು?
ಗಾಡಿ ಲೊಕೇಶನ್ ಬಂದು Yelachenahalli.
R T office ಯಾವ್ದು ಬರುತ್ತೆ ಗಾಡಿಗೆ?
R T office zero one ಅಂದರೆ ಕೋರಮಂಗಲ ಬರುತ್ತೆ ಸರ್.
ಸರ್ ನೀವು ಓನರ ಡೀಲರ್ ಸರ್ ಮಾತಾಡೋದು?
ನಾವು ಓನರ್, ಓನರ್ ಡೀಲರ್ ಇಲ್ಲ, ಓನರ್, ಡೈರೆಕ್ಟ್ ಓನರ್. ನೋಡಿ, ಆರ್ ಸಿ ಕಡೆ ನನ್ನ ಹೆಸರು ಮಂಜನಾಯಕ ನಾನೇ.
ಸರ್ ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತೀರಾ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಏನು ಸರ್?
ಗಾಡಿ ಹೆಸರಿಗೆ ನೀವು ಮಾಡಿಸ್ಕೊಡ್ತೀರಾ ತೊಗೊಂಡ್ರೆ ಮಾಡಿಸ್ಕೋಬೇಕು?
ಸರ್ ಟ್ರಾನ್ಸ್ಫರ್ ಅವರೇ ಮಾಡ್ಕೋಬೇಕು ಸರ್. ಯಾವ ಗಾಡಿ ತೊಗೊಂಡ್ರು ಟ್ರಾನ್ಸ್ಫರ್ ಅವರೇ ಮಾಡ್ಕೋಬೇಕು. ನಾನು ಗಾಡಿ ತೊಗೊಂಡ್ರು ನಾನು ಹೆಸರು ನಾನೇ ಮಾಡ್ಕೋಬೇಕು, ನಾವೇ ಸರ್ ಮಾಡ್ಕೊಳ್ಳೋಣ?
ಏನು ಕೋಟ್ ಮಾಡ್ತೀರಾ ಗಾಡಿ ರೇಟು?
ಸೆವೆಂಟಿ ಫೈವ್ ಹೇಳಿದ್ದೀನಿ ಸರ್.
ಎಪ್ಪತ್ತೈದು ಸಾವಿರ ವಿತ್ ಡಾಕ್ಯುಮೆಂಟ್ಸ್ ಅವ್ರು ರನ್ನಿಂಗ್ ಮಾಡಿಸ್ಕೋಬೇಕಾ?
ಹೌದು. ಹಾಂ ಹಾಂ
ಡಾಕ್ಯುಮೆಂಟ್ಸ್ ಎಲ್ಲ ಅವ್ರು ರನ್ನಿಂಗ್ ಮಾಡಿಸ್ಕೋಬೇಕಾ?
ಹೌದು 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 ಅವರೇ ಮಾಡ್ಕೋಬೇಕು.
ಸರ್ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್ಲು?
ನೋಡೋಣ ಸರ್, ಏನು ಹೆಚ್ಚು ಕಡಿಮೆ ಮಾಡೋಣ. ಯಾಕಂದ್ರೆ ನಮ್ಮದು ಸ್ವಲ್ಪ ಇಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಇವಾಗ, ಅದಕ್ಕೋಸ್ಕರ ನಾವು ಗಾಡಿ ಕೊಡ್ತಾಯಿದ್ದೀವಿ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ನಿಮಗೆ ಗೊತ್ತು ಬೆಂಗಳೂರು.
N B N Kannada YouTube channel ಹುಡ್ಕೊಂಡು ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿ ಕೊಡಿರಿ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.